ನಮಸ್ಕಾರ ಪ್ರಿಯ ವೀಕ್ಷಕರೇ, ಕನ್ನಡ ಲೈಫ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ತ ನಾಲ್ಕನೇ ಇಸ್ವಿಯಲ್ಲಿ ಈ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಜೂನ್ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಫಲಿತಾಂಶಗಳಿದೆ, ಯಾವ ರೀತಿಯಾದಂತಹ ಅನುಕೂಲಗಳಿದೆ ಅಥವಾ ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ಅವರ ಒಂದು ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರ್ತದೆ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ದ್ವಾದಶ ರಾಶಿಗಳಲ್ಲಿ ನಾಲ್ಕನೇ ರಾಶಿಯಾಗಿರುವಂತಹ ಕರ್ಕಾಟಕ ರಾಶಿಯವರಿಗೆ ಹೇಗಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಈ ಒಂದು ಕರ್ಕಾಟಕ ರಾಶಿಯವರಿಗೆ ಈ ಒಂದು ಜೂನ್ ತಿಂಗಳ ಮಾಸ ಭವಿಷ್ಯ ಅನ್ನುವಂಥದ್ದು ಹೇಗಿದೆ ಅಂತ ನೋಡಿದಾಗ, ಈ ಒಂದು ಏನು ಕರ್ಕಾಟಕ ರಾಶಿ ಅವರ ರಾಶಿಚಕ್ರದಲ್ಲಿ ಜನಿಸಿದಂತಹವರಿಗೆ ಹಲವಾರು ಸಕಾರಾತ್ಮಕವಾದಂತಹ ಬೆಳವಣಿಗೆಗಳ ಬೆಳವಣಿಗೆಗಳು ಸಾಮರ್ಥ್ಯವನ್ನ ಹೊಂದಿರುವಂತಹ ತಿಂಗಳಾಗಿದೆ. ಹತ್ತನೆಯ ಮನೆಯಲ್ಲಿ ಆಳುವಂತಹ ಮಂಗಳನು ತಮ್ಮ ವೃತ್ತಿಯ ವಾತಾವರಣವನ್ನ ಬಲಪಡಿಸುತ್ತಾನೆ. ವ್ಯಾಪಾರದಲ್ಲಿ ತೊಡಗಿರುವವರಿಗೆ ಈ ತಿಂಗಳು ಏರಿಳಿತಗಳಿಂದ ಕೂಡಿರುವಂತಹ ತಿಂಗಳಾಗಿದೆ. ಆ ಏಳನೆಯ ಮನೆಯಲ್ಲಿ ಆಳ್ತಾ ಇರುವಂತಹ ಶನಿಯು ಕೂಡ ಎಂಟನೆಯ ಮನೆಯಲ್ಲಿ ಸ್ಥಿರವಾಗಿರೋದ್ರಿಂದಾಗಿ ಜಾಗೃತೆಯಿಂದ ಇರುವಂತಹದ್ದು ಅಗತ್ಯವಾಗಿರುವಂತಹದ್ದಾಗಿದೆ. ಆ ಈ ರೀತಿಯಾಗಿರುವಂತಹದ್ದು. ಇನ್ನು ವೃತ್ತಿಯ ಜೀವನದಲ್ಲಿರುವಂತವ್ರಿಗೆ ವಾತಾವರಣವನ್ನು ಬಲಪಡಿಸ್ ಪಡಿಸ್ಕೊಳ್ಳಿಕ್ಕೆ, ವ್ಯಾಪಾರದಲ್ಲಿ ತೊಡಗಿಸಿಕೊಳ್ಳುವಂಥವ್ರಿಗೆ ಏರಿಳಿತಗಳಿರುವಂಥದ್ದು. ಈ ರೀತಿಯಾಗಿ ಏಳನೆಯ ಮನೆಯಲ್ಲಿ ಶನಿ, ಎಂಟನೆಯ ಮನೆಯಲ್ಲಿ ಈ ರೀತಿಯಾಗಿ ಆ ಈ ರೀತಿಯಾಗಿ ಇರುವುದರಿಂದಾಗಿ ನಿಮಗೆ ಸ್ವಲ್ಪ ಕಷ್ಟಕರವಾಗಿರುವಂತಹದ್ದಾಗಿದೆ. ಹಾಗಾಗಿ ಇನ್ನು ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದ್ರೆ ಸ್ವಲ್ಪ ನೀವು ಜಾಗೃತರಾಗಿರ್ಬೇಕಾಗತ್ತೆ, ಈ ಬಿಸ್ನೆಸ್ ಮಾಡುವಂಥವ್ರು, ವ್ಯಾಪಾರಸ್ಥರುಗಳು. ಹಾಗಾಗಿ ನೀವು ಜಾಗೃತೆಯಾಗಿ ಇರುವಂತಹದ್ದು ಬಹಳಷ್ಟು ಅನಿವಾರ್ಯ ಆಗಿರೋದ್ರಿಂದಾಗಿ ನೀವು ಅದನ್ನ ಎಕ್ಸೆಪ್ಟ್ ಮಾಡಲೇಬೇಕಾಗತ್ತೆ. ಹಾಗೇನೇ ಇನ್ನು ವಿದ್ಯಾರ್ಥಿಗಳಿಗೆ ನೋಡೋದಾದ್ರೆ ಈ ತಿಂಗಳು ಶೈಕ್ಷಣಿಕವಾಗಿ ಅನ್ವೇಷಣೆಗಳಿಗೆ ಭರವಸೆಯನ್ನ ಹೊಂದಿರುವಂತ ತಿಂಗಳಾಗಿದೆ. ಏಕೆಂದ್ರೆ ನಿಮ್ಮ ಪ್ರಾಥಮಿಕ ಗಮನ ಅನ್ನುವಂಥದ್ದು ಕಲಿಕೆಯ ಮೇಲೆ ಇರುವಂತಹದ್ದು. ಆ ಹಾಗಾಗಿ ಅದ ಆದಾಗ್ಯೂ ಕೂಡ ಹಲವಾರು ಇತರ ಚಟುವಟಿಕೆಗಳು ನಿಮ್ಮ ಗಮನಕ್ಕೆ ತಂದರೆ ತೊಂದರೆಗಳನ್ನ ನೀಡುವಂತಹದ್ದಾಗುವಂಥದ್ದಾಗ್ತದೆ. ನೀವು ಹೆಚ್ಚಿನದ ಬ ವಿಚಾರಗಳ ಬಗ್ಗೆ, ಕಲಿಕೆಯ ಬಗ್ಗೆ, ಎಜುಕೇಶನ್ನ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗುತ್ತೆ. ಆದರೆ ಇದರ ಚಟುವಟಿಕೆಗಳ ಬಗ್ಗೆ ಹೆಚ್ಚು ನೀವು ಕಾಳಜಿ ಅಥವಾ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ತೋರೋದ್ರಿಂದಾಗಿ ಕಲಿಕೆಯಲ್ಲಿ ನಿಮಗೆ ಡಿಸ್ಟರ್ಬ್ ಆಗುವಂಥದ್ದಾಗ್ತದೆ. ಹಾಗಾಗಿ ನಿಮ್ಮ ಈ ರೀತಿಯಾಗಿ ಗಮನ ಅನ್ನುವಂಥದ್ದು ತೊಂದರೆ ಆಗುವಂಥದ್ದು, ಏಕಾಗ್ರತೆ ಅನ್ನೋದು ತೊಂದರೆ ಆಗುವಂಥದ್ದು, ಓದಿನ ಹವ್ಯಾಸದ ಮೇಲೆ ಸ್ವಲ್ಪ ನಿಮಗೆ ಆಸಕ್ತಿ ಅನ್ನೋದು ಕಡಿಮೆ ಆಗುವಂಥದ್ದು, ಈ ರೀತಿಯಾಗಿ ಆಗುವಂಥದ್ದು ಕಂಡು ಬರ್ತಾ ಇದೆ. ಇನ್ನು ಈ ತಿಂಗಳು ಕುಟುಂಬದ ಜೀವನದ ಬಗ್ಗೆ ನೋಡೋದಾದ್ರೆ ಆ ಮಾಧ್ಯಮಿಕ ಕುಟುಂಬ ಜೀವನ ನಡೆಸುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹನ್ನೊಂದನೆಯ ಮನೆಯಲ್ಲಿ ಆ ಮತ್ತು ಎರಡನೆಯ ಮನೆಯ ಅಧಿಪತಿಯಾದಂತಹ ಸೂರ್ಯನು ಉಪಸ್ಥಿತಿ ಇರೋದ್ರಿಂದಾಗಿ ಪೂರ್ವಾರ್ಜಿತರ ಒಂದು ಪೂರ್ವಜರ ಒಂದು ಆಸ್ತಿಯಿಂದ ಪ್ರಯೋಜನಗಳನ್ನು ಮತ್ತು ಪೂರ್ವಜರ ವ್ಯವಹಾರಗಳಲ್ಲಿ ಸಂಭಾವ್ಯ ಯಶಸ್ಸನ್ನ ತರುವಂತಹ ತರುವ ತರುತ್ತದೆ ಎಂಬುದರ ಬಗ್ಗೆ ನಿರೀಕ್ಷೆ ಅನ್ನೋದು ಕಂಡು ಬರ್ತಾ ಇದೆ. ಪೂರ್ವಾರ್ಜಿತರ ಒಂದು ಆಸ್ತಿ ಆಗಿರಬಹುದು ಅಥವಾ ಪೂರ್ವಜರಿಂದ ಬಂದಂತಹ ವ್ಯಾಪಾರದ ಒಂದು ಸಂಭಾವ್ಯ ಒಂದು ಯಶಸ್ಸನ್ನು ತರುವಂತಹ ಸಾಧ್ಯತೆಗಳು ಈ ತಿಂಗಳಿನಲ್ಲಿ ಕಂಡು ಬರ್ತಾ ಇದೆ. ಇದೊಂಥರ ನಿಮ್ಗೆ ಡಿಫ್ರೆಂಟ್ ಆಗಿರುವಂತಹ ಅನುಭವ. ನಿಮ್ ನಿಮ್ಮದೇ ಆದಂತಹ ವ್ಯಾಪಾರದಲ್ಲಿ ನಿಮ್ಗೆ ಅಭಿವೃದ್ಧಿ ಕಾಣ್ತಾ ಇಲ್ಲ, ಆದ್ರೆ ನಿಮ್ಮ ಪೂರ್ವಜರಿಂದ ಬರುವಂತಹ ಆಸ್ತಿ ಪಾಸ್ತಿಗಳ ಮೇಲೆ ಅಥವಾ ಅವ್ರು ನಡೆಸ್ತಾ ಇರುವಂತಹ ವ್ಯವಹಾರಗಳನ್ನು ನೀವು ಮುಂದುವರಿಸೋದ್ರಿಂದಾಗಿ ನಿಮ್ಗೆ ಯಶಸ್ಸು ಅನ್ನುವಂಥದ್ದು ಅಥವಾ ನಿಮ್ಗೆ ಅದರಿಂದ ಅಭಿವೃದ್ಧಿ ಅನ್ನುವಂಥದ್ದು ಕಂಡು ಬರ್ತಾ ಇದೆ ಇಲ್ಲಿ. ಹಾಗಾಗಿ ಅದನ್ನು ನೀವು ಗಮನ ಹರಿಸಿದ್ರೆ ಖಂಡಿತವಾಗಿ ಅದರಲ್ಲಿ ನೀವು ನಿರೀಕ್ಷೆಯನ್ನ ನೋಡಬಹುದಾಗಿರ್ತದೆ. ಇನ್ನು ಒಟ್ಟಾರೆಯಾಗಿ ಮನೆಯ ಆದಾಯವನ್ನ ಹೆಚ್ಚಿಸಲು ಮತ್ತು ಸಾಮರಸ್ಯವನ್ನು ಸಂಬಂಧಪಟ್ಟ ಹಾಗೆ ನಿರ್ವಹಣೆ ಮಾಡಲಿಕ್ಕೆ ಇದು ಕಾರಣವಾಗ್ತದೆ. ಇದು ನಿಮ್ಮ ನಿಮ್ಮಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗೂ ಕೂಡ ಇದು ಒಂದು ರೀತಿಯಾಗಿ ನಿಮ್ಮ ಪೂರ್ವಜರೇ ನಿಮಗೆ ಬಳುವಳಿಯಾಗಿ ಕೂಡ ಕೊಡಬಹುದು, ನಿಮ್ಮ ಜೀವನದಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳನ್ನ ನೋಡಿ. ಹಾಗಾಗಿಯೂ ಕೂಡ ಆಗ್ಬಹುದು. ಅದು ಕುಟುಂಬದ ಆದಾಯವನ್ನ ಹೆಚ್ಚಿಸ್ಲಿಕ್ಕೂ ಕೂಡ ಇದು ಕಾರಣ ಆಗುವಂತಹದ್ದಾಗ್ತದೆ. ಇನ್ನು ಈ ತಿಂಗಳು ನಿಮ್ಮ ಒಂದು ಪ್ರೀತಿಯ ಜೀವನದಲ್ಲಿರುವಂತದ್ದಾದ್ರೆ ಭರವಸೆಯ ಭವಿಷ್ಯವನ್ನ ತರುವಂತಹ ತಿಂಗಳಾಗಿದೆ ಈ ಒಂದು ಜೂನ್ ತಿಂಗಳು ಅನ್ನುವಂಥದ್ದು. ನಿಮ್ಮ ಪ್ರೀತಿಯ ಜೀವನಕ್ಕೆ ಆ ಈ ಒಂದು ಭರವಸೆಯ ಭವಿಷ್ಯ ಅನ್ನುವಂಥದ್ದಾಗಿರ್ತದೆ. ನೀವು ಒಟ್ಟಾಗಿದ್ದರೆ ನಿಮ್ಮ ಒಂದು ರೊಮ್ಯಾಂಟಿಕ್ ಅಧ್ಯಯನಕ್ಕೆ ಬಾಗಿಲು ತೆರೆಯುವಂತಹ ಮೂಲಕ ಬ ಏನು ಬೆರಗಾಗಲು ಇದು ಸೂಕ್ತವಾದಂತಹ ಸಮಯ. ಅಂದ್ರೆ ನಿಮ್ಮ ಒಂದು ರೊಮ್ಯಾಂಟಿಕ್ ಜೀವನಕ್ಕೆ ಇದೊಂದು ಒಳ್ಳೆಯ ಸಮಯ ಅನ್ನುವಂತಹದ್ದು. ಅದನ್ನ ನೀವು ಲವ್ ಇಂದ ಮುಂದಕ್ಕೆ ಏನ್ ತೆಗೆದುಕೊಂಡು ಹೋಗ್ಬೋದು ನೆಕ್ಸ್ಟ್ ಹಂತಕ್ಕೆ ಅನ್ನೋದನ್ನ ನೀವು ಯೋಚನೆ ಮಾಡಿ ಮುಂದುವರಿಬೇಕಾಗತ್ತೆ. ಇನ್ನು ಈ ರೀತಿಯಾಗಿರುವಂಥದ್ದು ನೀವು ಆ ಇನ್ನು ಈ ರೀತಿಯಾಗಿ ನೀವು ವಿವಾಹಿತರಾಗಿದ್ರೆ ಈ ತಿಂಗಳು ಎಚ್ಚರಿಕೆಯಿಂದ ಆ ವ್ಯವಹರಿಸುವಂಥದ್ದು ಅಗತ್ಯವಾಗಿರುವಂಥದ್ದು. ಗುರು ಮತ್ತು ಬುಧರು ಹನ್ನೆರಡನೆಯ ಮನೆಯಲ್ಲಿ ಏಳನೇ ಮನೆಯಲ್ಲಿ ಆ ಈ ರೀತಿಯಾಗಿರೋದ್ರಿಂದಾಗಿ ಆ ನಿಮ್ಮ ಒಂದು ಏನು ಆ ತಮ್ಮ ಒಂದು ಪೂರ್ಣ ಒಂಬತ್ತನೆಯ ಅಂಶವನ್ನ ವಿಸ್ತರಿಸುವಂಥದ್ದು, ನಿಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷವನ್ನ ತರುವಂಥದ್ದು ಮತ್ತು ನಿಮ್ಮ ಒಂದು ಸಂಬಂಧದಲ್ಲಿ ಪೌಷ್ಟಿಕವಾದಂತಹ ಸವಾಲುಗಳನ್ನ ಆ ಪೋಷಿಸುವಾಗ ಸವಾಲುಗಳನ್ನ ನೆಗೆಟಿವ್ ಮಾಡಲು ನಿಮ್ಗೆ ಸಹಾಯವನ್ನ ಮಾಡ್ತದೆ. ಆ ನೆಗೆಟಿವ್ ಆಗಿರುವುದಕ್ಕೋ ಅಥವಾ ಒಳ್ಳೆದಕ್ಕೋ ಯಾವುದೋ ಒಂದು ಕಾರಣಕ್ಕೆ ನಿಮ್ಗೆ ಗ್ರಹ ಸ್ಥಿತಿಗಳಿಂದ ಅನುಕೂಲವೂ ಕೂಡ ಆಗ್ಬೋದು, ಅನನುಕೂಲವೂ ಕೂಡ ಆಗ್ಬೋದು. ಆಗಿರೋದ್ರಿಂದಾಗಿ ಮಿಶ್ರಮ ಫಲಿತಾಂಶಗಳಿದೆ. ಹೇಗೆ ತಗೋಬೇಕು ಅನ್ನೋದು ನಿಮ್ಮ ಮೇಲೆ ಬಿಟ್ಟಿರುತ್ತೆ. ಹಾಗಾಗಿ ಆ ಈ ನಿಮಗೆ ಸಹಾಯ ಮಾಡುವಂತಹ ರೀತಿಯಾಗಿ ನೆಗೆಟಿವ್ ಮಾಡಲು ಹಲವು ಗ್ರಹಗಳು ನಿಮಗೆ ಪ್ರಭಾವವನ್ನು ನೀಡಬಹುದು. ಉದಾಹರಣೆಗೆ ಮಂಗಳ, ಶನಿ, ಗುರು, ಸೂರ್ಯ, ಬುಧ, ಈ ರೀತಿಯಾಗಿ ಶುಕ್ರ ಗ್ರಹಗಳು ಐದನೆಯ ಮನೆಯ ಮೇಲೆ ಮತ್ತು ನಿಮ್ಮ ಜೀರ್ಣಾಂಗ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಪರಿಣಾಮಗಳನ್ನು ಬೀರಬಹುದು. ಆರೋಗ್ಯ ಸಮಸ್ಯೆಗಳ ಮೇಲೆಯೂ ಕೂಡ ನಿಮ್ಮ ಅಜೀರ್ಣ ಅಥವಾ ಅನಿಮಿಯತೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಅಜೀ ಏನು ಜೀರ್ಣಕ್ರಿಯೆಗೆ ಆಚರಣೆಗೆ ಸಂಬಂಧಪಟ್ಟಂತಹ ಅನಾರೋಗ್ಯ ಸಮಸ್ಯೆಗಳು ಕಾಣಬಹುದಾಗಿರುವಂಥದ್ದು. ಇನ್ನು ಅದರ ಕುರಿತಾಗಿ ಬಿಟ್ಟು ಪರಿಹಾರ ಏನಪ್ಪಾ ಅನ್ನೋದಾದ್ರೆ ಈ ಒಂದು ಬ ಬಜರಂಗ್ ಬಾನ್ ಅನ್ನುವನ್ನ ಪಠಿಸೋದ್ರಿಂದಾಗಿ ನಿಮಗೆ ಸದಾ ಕಾಲ ನಿಮಗೆ ಒಳಿತಾಗ್ತಾ ಹೋಗುತ್ತೆ. ಅಥವಾ ನಿಮ್ಮ ಹನುಮಾನ್ ಚಾಲೀಸನ್ನ ಪಠಣೆ ಮಾಡಿದ್ರು ಕೂಡ ಒಳಿತಾಗುವಂಥದ್ದು. ಈ ರೀತಿಯಾಗಿರುವಂಥದ್ದು. ನಿಮ್ಮ ಈ ಥರ ನಿಮ್ಮ ಜೀವನದಲ್ಲಿ ಎಂತಹದ್ದೇ ಸಮಸ್ಯೆಗಳಿದ್ರು, ಎಂತಹ ಒಂದು ಸಮಸ್ಯೆ, ನಿಮ್ಮ ಒಂದು ವ್ಯಾಪಾರದಲ್ಲಿ ಸಮಸ್ಯೆ ಅಥವಾ ಆರ್ಥಿಕ ಪರವಾದಂತಹ ಸಮಸ್ಯೆಗಳು, ಅಥವಾ ನಿಮ್ಮ ಒಂದು ಜೀವನದಲ್ಲಿ ಗಂಡ ಹೆಂಡತಿಯ ಮಧ್ಯೆ ಇನ್ನೇನಾದರೂ ಸಮಸ್ಯೆಗಳು, ಮಕ್ಕಳ ಭವಿಷ್ಯದ ಕುರಿತಾಗಿ ಅಥವಾ ಅಧ್ಯಯನದ ಕುರಿತಾಗಿ ಇನ್ಯಾವುದೇ ಒಂದು ಗುಪ್ತ ಸಮಸ್ಯೆಗಳು, ನಿಮ್ಮ ಪರ್ಸನಲ್ ಲೈಫಿನ ಸಮಸ್ಯೆಗಳನ್ನ ನೀವು ಅದಕ್ಕೆ ಪರಿಹಾರ ಪಡ್ಕೊಳ್ಬೇಕು, ಸೊಲ್ಯೂಷನ್ನ ಕಂಡುಹಿಡ್ಕೊಳ್ಬೇಕು ಅನ್ನೋದಾದ್ರೆ ಖಂಡಿತವಾಗಿ ಕೆಳಗೆ ಕಾಣ್ತಾ ಇರುವಂತಹ ಪವನ್ ಶರ್ಮಾ ಗುರೂಜಿಯವರ ಒಂದು ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ದೆ ಆದರೆ ಖಂಡಿತವಾಗಿ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನುವಂಥದ್ದು ಸಿಗ್ತದೆ ಅಂತ ತಿಳಿಸ್ತಾ, ಈ ವಿಧವಾಗಿತ್ತು ಈ ಒಂದು ಮಾಸ ಭವಿಷ್ಯ ಅನ್ನೋಂಥದ್ದು. ನೀವು ಕೂಡ ನಿಮ್ಮ ರಾಶಿ ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂಥ ಮಾಸ ಭವಿಷ್ಯನ ತಿಳ್ಕೊಳ್ಳಿ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.